ಒಳ್ಳೆ ಯಾರಲ್ಲ ತಿತ್ತು ಮಗುವ? ಲೇ, ಯಾವುಡೆ ನಿಂದು? ಯಾಕೆ ಇಲ್ಲಿ ಕತ್ತಲಾಗ ಬನ್ನಿರ ನೀನು? ಏ ಬಳ ಬಳ ಯೋ ನಮ್ ತಾತ. ಹ್ಞೂ, ನಾವೋಣ ಬೇಡ. ಏ, ಹಂಗೆಲ್ಲ ಅಂಕುದು, ಸುಮ್ಮನೆ ಇರು ಪಾಪ. ಏನನ್ನ ಸಹಾಯ ಮಾಡೋಣ ಇರು. ಏ, ಮನ್ಕೋಣ ಬಾ, ಎಷ್ಟೊತ್ತಾಯ್ತು, ನಮ್ ದಯಮ್ಮನ್ ಬೈತಾಳೆ. ಏಯ್, ಯಾವುಡೆ ನಿಂದು? ಬುಚ್ಚಿ ಬುಕ್ ಅಮ್ಮ ಅಮ್ಮ ಅಮ್ಮ. ಏ, ಇವಳ ಹಾಲು ಬೇಕು ಅಂತ ಬಾನು ಮುಲ್ಲೆ. ಏ, ಏನೇ ಬೇಕು ನಿಂಗ? ಬುತ್ತಿ ಬುತ್ತಿ ಅಮ್ಮ. ಅಬರ ಅಬರ ಅಬರೇ ಬಣ, ಏನ್ ಮಾಡದ? ನಾವು ಊರಾಗ ಹಂಗೆ ಹಂಗೆ ತುತಕೊಂಡ್ ಬರೋಣ ಅಂತ ಬಂದ್ರೆ ಇದಾದ ಪೀರ ತುತಕೊಂಬಿಟ್ಟಲ್ಲಪ್ಪ. ಶ್ಶ, ಅಬರ ನಿಂಕ ಬತ್ತಿ ಬೇಕು ತಾನೆ? ಚೊಚಿನ್ ಬಾ ನಾನು ನಮ್ಮನೆಕ ಬಾ. ಬತ್ತಾಳಲ್ಲ ಬಾನು, ಬತ್ತಿ ಅಂದಿದೆ. ನಮ್ಮನೆಕ ಕಾಕಾಗೆ ಬತ್ತಿ ಕೊಡ್ತೀನಿ, ನೀನು ಮನೆಕ ಹೋವ. ಹ್ಞೂ, ಆತು ತಡಿ, ಊತಾಡ. ನಾನು ಊತಾಡಾಗ ಇರ್ತೀನಿ ಬಿಡಪ್ಪ. ಬಾನು, ನಾ ಓದ್ತೀನ, ನೀನ್ ನಿಧಾನವಾಗಿ ಹೋಗು ಮನೆಕ. ನಾನ್ ಕಾಕ ಹೋಗ್ತೀನಿ ಬಿಡ, ಅವಳ್ಕ ಬತ್ತಿ ತತ್ತೀನಿ, ನಮ್ಮ ಮನೆಯಾಗ ಇರ್ತದೆ ಬತ್ತಿ. ಹ್ಞೂ, ನಮ್ಮ ಅಜ್ಜಿ ಬೈತಾಳಲ್ಲ ಇಷ್ಟೊತ್ತಾಗೆಲ್ಲ ಹೋಗುದಂತ. ನಮ್ಮೂರಾಗ ನಾವು ಸುಮ್ಮನೆ ಓಡಾಡ್ಕೊಂಬರಕ ಏನಾಗ್ತೈತೆ ಬಿಟ್ಟ ಬಣ, ಇದು ನಮ್ಮೂರಲ್ಲೇನಾ? ಹ್ಞೂ, ಆಯ್ತು, ಅವಳನ್ನ ಕಕ ಹೋಗು ನೀನ. ಹ್ಞೂ, ಸರಿ ಆಯ್ತು, ನೀನು ಹೋಗು. ಹ್ಞೂ ಬಾನು, ಗುಡ್ಡನಾಯ್ತು ತೀತು ದಿಂತು. ಹ್ಞೂ ಮುಲ್ಲೆ, ಗುಡ್ಡನಾಯ್ತು ತೀ ದಿಂತು. ಹ್ಞೂ, ಸರಿ, thank you. ಹ್ಞೂ, thank you, thank you, welcome, welcome. ಲೇ ಬಾರೆ. ಬುದ್ಧಿ ಬುದ್ಧಿ. ಸಚಿನ್ ಬಾರೆ, ಇವಳು ಗಲಾಟೆ ಇಳ್ಕೊಂಡ್ ಕುರಿಯಲ್ಲ. ಹ್ಞೂ, ನಂದು ಆಬುದ್ಧಿ ಅದಲ್ಲ, ಅದೇ ಕೊಚ್ಚಿನ್ ಬುರು. ಹ್ಞೂ, ಕೊಚ್ಚಿನ್ ಬಾರೆ, ಬೋಗ ಮರಲೆ. ಇವಳು ಯಾವಳೆ? ಇವಳು ಇವಳು ಪಾಚುಲ. ಕೊಚ್ಚಿನ್ ಬಾರಲೆ. ಇವಳೇನು ಇವಳು ಇಚ್ಚೆ ಇಚ್ಚವಳೆ? ಲೇ, ಬತ್ತಿ ಅಕ್ಕ ಮಚ್ಚಿನ ಅಲ್ಲೇ ಇರು. ಬತ್ತಿ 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 ಬಕ್ಕ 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 ಬಕ್ಕ. ಬತ್ತಾನಿರ ಬತ್ತಾನಿರ, ಅದಕ್ಕೆ ತತ್ತಡ ಹತ್ತಿನಿಲ್ಲ.
ಹಾಕ್ತೀನಿ. ಏ, ಉಪ್ಪು ಬೇಡ, ತತ್ತಿನ ಹಾಕ್ತೀನಿ. ನಿಧಾನವಾಗಿ ಕುಡಿಯೇ. ಅಯ್ಯೋ, ಇವ್ಳು ಯಾವಳು ಹಿಂಗ್ ಕುಡಿತಾಳೆ? ಗಂಟಲ ಕೈಯನ್ನ ಹಾಕೊಂಬಿಟ್ಟಳೆ, ನಿಧಾನವಾಗಿ ಕುಡಿಯೇ. ಇವಳು ಯಾರು ಇವಳು ಇತ್ತೇ ಇತ್ತವಳಲ್ಲ? ಇತ್ತ ಮಕ್ಕಳು ಓಡಾಡ್ತಾರ. ಇವಳು ಗುರುಗುರ ಗುರುಗುರ అని ಓಡಾಡ್ತಾಳಲ್ಲ ಇವಳು. ಯಾರು ಇವಳು? ಬೆಳಗ್ಗೆ ಗೌಳಿ ಎದ್ದೆಲ್ಲಿ ಆಮೇಲೆ ಮಾತಾಡ್ತಾನ ಇವಳ. ಇಲ್ಲೇ ಒಂದು ಬಟ್ಟೆ ಹಾಕಿತ್ತೀನಿ, ಇಲ್ಲೇ ಮಕ್ಕಂತಾಳೆ. ಲೇ, ನಿಧಾನಕ್ಕೆ ಕುಡಿಯ, ನಿಧಾನವಾ? ಆ, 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 ಆ. ಓ, ತೇತು ಬಂದ್ಬಿಟ್ಟು ಇವಳ್ಕ. ಹ್ಮ್ ಇವಾಗ ಹೇಳೆ, ಯಾವ ನಿಂದು? ಓ, ಬುದ್ಧಿ ಕೂತಾನೆ ತಿಥಿ ಮಾಡ್ಬಿಟ್ಟವಳೆ ಪಾಪ. ಇಲ್ಲೊಂದು ಬಟ್ಟೆ ಹಾಕ್ತೀನಿ, ಆಮೇಲೆ ಅದ್ರ ಮೇಲೆ ಮುಖಲ್ಲಿ. ಹ್ಮ್ ಇಲ್ಲಿ ಬಟ್ಟೆ, ಈ ಬಟ್ಟೆ ಮೇಲೆ ಮುತ್ತಿತ ಆಗ್ಬಿಟ್ಟು ಅವಳ ಹತ್ರ ಈ ಪುಟಿ ಓದ್ತೀನಿ. ಆಮೇಲೆ ಬೇಕಾರೆ ಕುಕ್ಕಲ್ಲಿ ಅವಳೆ. ಅಯ್ಯೋ, ನುಗ್ಗಿಲ್ಲ, ಒತ್ತತ್ತ ಸರಿ, ಹಾಕೊಂಬರ್ತೀನಿ. ಹಾಲು ಬುದ್ಧಿ ಅವಳ ಹತ್ರ ಇಟ್ಟಿನಿ, ಎದ್ದೆಲ್ಲ ಕುಕ್ಕಂತಲ್ಲ ಅವಳೆ. ಹ್ಞೂ, ತಿಥಿ ಮಾತಾವಳೆ. ಬೆಳಗ್ಗೆ ಕಗ್ಗೌಲಿ ಕೈಯಲ್ಲಿ ಯಾವಳು ಏನು ಅಂತ ತೇಲಕು. ಹ್ಞೂ, ಪಾಪ ಯಾರೋ ಬಿತ್ತಿತ್ತು ತಗೋಡ ಇಲ್ಲ, ಇವಳೆ ತಪಂಜ ಒಂದೊಂದು ಬಂದು ಬಿಟ್ಟವಳ. ತಪ್ಚಂ ಬಂದ್ಬಿಟ್ಟಿದೆ ಅಂದವಳೆ. ಹ್ಞೂ, ಏನು ಮಾತಾಡೋನೇ ಇಲ್ಲ ಅವಳು. ಮಾತಾಡೋ ಮಾತಾಡ್ತಾ ಇಲ್ಲ. ಹಾಲು ಬುತ್ತಿ ಇಲ್ಲ ಇಟ್ಟಿದ್ದೀನಿ, ಆಮೇಲೆ ಕುಡ್ಕಾಲೆ. ಇವಳು ಯಾರ್ತದೆ ಏನು ಏನೋ. ಆ, ನಮ್ಮ ಅಮ್ಮನು ನಮ್ಮ ಅಪ್ಪನು ಬಜಾಮ್ತಾನೆ, ನಾನು ಬಜಾಮ್ತೀನಿ. ಅವಳನ್ನ ಬೆಳಗ್ಗೆ ಸಹ ಮಾತಾಡ್ತಾನೆ ನಾವು. ಹ್ಞೂ, ಇವಾಗ ಬೇಡ, ಅವಳನ್ನ ಬೆಳಗ್ಗೆ ಸಹ ಮಾತಾಡ್ತೀನಿ. ಇವಾಗ ಜಿಜಿ ಮಾತಾವಳೆ, ಬೊದ್ದಿನ ಅಲ್ಲೇ ಇರ್ತೀನಿ. ಹ್ಞೂ.
ಲೇ ಬಾರ್ಲೇ ಮಂತ್ರವಾದಿಗ ಬಾ.
ಹ್ಞೂ, ಅಣ್ಣ, ಅಣ್ಣ, ಅಣ್ಣ.
ಲೇ ಏನು ಹೇಳಲೇ?
ಅಣ್ಣ, ನಾನು ಮೋಸ ಕೊಡ್ಸ್ಬಿಡೋಣ. ಹ್ಞೂ, ನಿಮ್ಮನೆಗೆ ಯಾರೋ ಹಿಂಗ್ ಮಾಡಿರೋದು ನನ್ಕ ಕೊಡ್ಸ್ಬಿಡೋಣ, ನನ್ನ ಪಾಸ್ ನಾನು ಹೊರಟೋಗ್ತೀನಿ.
ಹಂಗಂದ್ರೆ ಏನ?
ನಾನೊಬ್ಬ ಮಂತ್ರವಾದಿ ಅಣ್ಣ. ಓಂ ಸೀಂ ಪಟ್ಟು ಸ್ವಾಹ ಅಂದ್ರೆ ಮಡಕೆ ಹಂಗೆ ಡಮ್ ಅಂತ ಹೊಡೆದೋಗ್ಬಿಡ್ತದಣ್ಣ. ಅಂತ ಶಕ್ತಿ ಇರೋ ನಾನು ಎಲ್ಲ ಕಿತ್ಕೊಂಡ್ಬಿಟ್ರಣ. ಹ್ಞೂ, ನನ್ನ ಹತ್ರ ಸುಮಾರು ಒಂದು ಹದಿನೆಂಟು ದೆವ್ಗಳಿದ್ವಣ, ಅವನ್ನೆಲ್ಲ ಬಿಡುಗಡೆ ಮಾಡ್ಬಿಟ್ಟು ನನ್ನ ಶಕ್ತಿ ಎಲ್ಲ ಕಿತ್ಕೊಂಡ್ಬಿಟ್ರಣ.
ಓಹೋ, ಹದಿನೆಂಟು ದೇವ್ಗಳಿದ್ವೇನಾ? ಓಂ ಪಟ್ಟು ಸ್ವಾಹ ಅನ್ನೋ ನಡಗ ಅಲ್ಲೇ ನನ್ನ ಮಡಿಕೆಗ ಹೂ ಕುಂಡ ಇಕ್ಕಿದ್ದೀನಿ, ಅದು ಹೊಡೆದೋಗ್ಬೇಕು ಅನ್ನು ಇವಾಗ, ಅನ್ನ ಇವಾಗ.
ಅಣ್ಣ, ಮುಂಚೆ ಇತ್ತಣ್ಣ ಆ ಶಕ್ತಿ, ಇವಾಗ ನನ್ನ ಹತ್ರ ಇಲ್ಲ ನೋವು, ನನ್ನ ಹತ್ರ ಇಲ್ಲ, ಎಲ್ಲ ಕಿತ್ಕೊಂಡ್ಬಿಟ್ರಣ.
ಅಲ್ಲಲ್ಲೇ ಅದೆಂಗೆ ಕಿತ್ಕೊಳಕ್ಕಾಗ್ತದೆ? ಅದು ಹೆಂಗೆ ಕಿತ್ಕೊಳಕ್ಕಾಗ್ತದೆ ಹೇಳು. ಅಯ್ಯ, ನಿನ್ನ ಮಾತಕ್ಕೆ ನಾನೇ ನಂಬುತ್ತೀನಾ? ನಡಿಯ, ನಮ್ಮ ತೋಟದಾಗ ಕೆಲಸ ಮಾಡಿ ನಡಿಯ. ಮೂರೊತ್ತು ಊಟ ಹಾಕ್ತೀನಿ ನಡಿಯ, ನಿಂಗೆ ಏನು ಬೇಕು ಅದೆಲ್ಲ ಹಾಕ್ತೀನಿ ನಡಿಯ. ನಮ್ಮ ತೋಟದಾಗ ಕೆಲಸ ಮಾಡು, ಮೂರೊತ್ತು ಊಟ ಹಾಕಿ ನಿಂಗೆ ಕಾಸು ಕೊಡ್ತೀನಿ ನಡಿ ತಿಂಗ್ಳಿಗೆ ಇಷ್ಟು ಅಂತ. ನಡಿಯ ನೀನು ನಮ್ಮ ತೋಟದಾಗ ಕೆಲಸ ಮಾಡು.
ಅಣ್ಣ, ನನ್ ಕೆಲ್ಸ ಮಾಡೋನಲ್ಲ ನನ್ನ ಮಂತ್ರವಾದಿ ಅಣ್ಣ. ಏನೋ ಕೂತಿರ್ತಾರೆ, ಒಂದ್ ನಾಲ್ಕು ಮಂತ್ರ ಹೇಳಿ ಸಾವಿರ ಸಾವಿರ ರೂಪಾಯಿ ಸಂಪಾದನೆ ಮಾಡ್ತಾ ಇದ್ನಣ್ಣ.
ಇವಾಗೇನ ಇಲ್ಲಿ ಮಂತ್ರಿಗಳಾಗ್ತೀಯನ? ಊರಾಗ ಎಲ್ಲಾರನ್ನೂ ಕರ್ಕೊಂಬತ್ತೀನಿ ನಾನು. ಸಾವಿರ ಸಾವಿರ ರೂಪಾಯಿ ಈಸ್ಕೊಳ, ಕೂತ್ಕೊಳ್ಳಲ್ಲೇ. ಏನು ಮಂತ್ರ ಹಾಕ್ತೀಯಾ? ಹಾಂ,
ಓಂ ಪಟ್ಟು ಸ್ವಾಹ, ಓಂ ಮಹಾಕಾಳಿ ಭದ್ರಕಾಳಿ ಚಾಮುಂಡಿ ಪಟ್ಟು ಪಟ್ಟು ಸ್ವಾಹ.
ಹಂಗಾಗ್ತೀಯಾ? ಯಾರ್ಕ ಹಾಕೋದು ನೀನ? ಜ್ವರ ಬಂದಿರೋ ಮಕ್ಳಿಗೆ ತಾನೇ. ಬರ ನೀನ ಸಾಯಂಕಾಲ ಹೊತ್ತು ಇಲ್ಲಿ ಚಾಪೆ ಹಾಕ್ಬಿಟ್ಟು ಒಂದಷ್ಟು ಬೇವಿನ ಸೊಪ್ಪು, ಈ ಬಿತ್ತಿ ಉಂಡೆ ಎಲ್ಲ ಇಲ್ಲಿ ಇಕ್ತೀನಿ. ಹೋದವ್ರು ಬಂದವ್ರಿಗೆಲ್ಲ ಮಂತ್ರಿಗಳು ಹಾಕೊಂಡು ಕೂತ್ಕೊಂಬೇಡ. ಹ್ಞೂ, ಬೇಜಾರು ಮಾಡ್ಕೊಂಬೇಡ. ನಾನು ಎಲ್ಲರನ್ನೂ ಕರ್ಕೊಂಬತ್ತೀನ, ನೀನೇನು ಬೇಜಾರು ಮಾಡ್ಕೊಂಬೇಡ. ಇವಾಗ ತೋಟದ ಹತ್ರಕ್ಕೆ ಹೋಗೋಣ ಬರ, ಕೆಲಸ ಇದೆ.
ಅಣ್ಣ, ನನ್ ಕಷ್ಟ ಅರ್ಥ ಮಾಡ್ಕೊಳು. ನನ್ ತೋಟ ಕೆಲ್ಸ ಮಾಡೋನಲ್ಲ, ನಾನೊಬ್ಬ ಮಂತ್ರವಾದಿ ಅಣ್ಣ. ದಿನಕ್ಕೆ ಸಾವಿರ ಸಾವಿರ ಸಂಪಾದನೆ ಮಾಡ್ತಾ ಇದ್ನಣ್ಣ. ನನ್ನ ಹತ್ರ ಹದಿನೆಂಟು ದೆವ್ವ ಇದ್ವಣ್ಣ, ಅವನ್ನೆಲ್ಲ ಬಿಡುಗಡೆ ಮಾಡ್ಬಿಟ್ರಣ. ನನ್ನ ಹತ್ರ ಇರೋ ಶಕ್ತಿ ಎಲ್ಲ ಕಿತ್ಕೊಂಡ್ಬಿಟ್ರಣ, ನನ್ನ ಈ ಪರಿಸ್ಥಿತಿಗೆ ತಂದ್ಬಿಟ್ರಣ.
ಇವಾಗ ನಾನು ಏನು ಮಾಡಬೇಕು? ನಾನು ಏನು ಮಾಡ್ಬೇಕಂತ ಹೇಳು. ಹದಿನೆಂಟು ದೇವ್ಗಳು ಎಲ್ಲಿರ್ತವೆ ಹೇಳು, ಕರ್ಕೊಂಬರ್ತೀನಿ. ನಿಂಗೆ ಶಕ್ತಿ ಎಲ್ಲಿ ಐತೆ ಹೇಳು, ಎತ್ಕೊಂಬಂದು ಕೊಡ್ತೀನಿ. ಅಷ್ಟು ಬಿಟ್ಟರೆ ನಾನು ಇನ್ನೇನು ಮಾಡ್ಲಾರೆ.
ನಿಮ್ಮ ಮನೆಗ ರಾಮು ಅಂತ ಹುಡುಗನವನಲ್ಲ,
ಲೇ ನನ್ನ ಮಗನ ಲೇ,
ನಿನ್ ಮಗನ ಅಣ್ಣ, ಆ ಹುಡುಗನ್ ಕೇಳೋಣ, ಆ ಹುಡುಗನ ಎಲ್ಲ ಕೊಟ್ಬಿಡ್ತಾನಂತ.
ಅಲೇ ನನ್ನ ಮಗನೇ, ಏನು ಅಲ್ಲಿಗೆ ನನ್ನ ಮಗನ ಹದಿನೆಂಟು ದೇವ್ಗಳನ್ನ ನಿನ್ನ ಹತ್ರ ಇರೋ ಮಂತ್ರಶಕ್ತಿನೆಲ್ಲ ಎತ್ಕೊಂಬಂದು ನಮ್ಮ ಮನೆಗೆ ಇಟ್ಕೊಂಬಿಟ್ಟವನೆ. ಮಡಕೆ ಇಟ್ಬಿಟ್ಟು ಅದಕ್ಕೆ ಮುಚ್ಚಳ ಮುಚ್ಚಿಬಿಟ್ಟವನೆ. ಹೇಳ ನೀನು ಪಾಸ್ಕುಲ ನಡಿಯಲೇ ನಡಿಯ ತೋಟದಾಗ. ಹದಿನೆಂಟು ದೇವ್ಗಳಂತೆ ಇವನ ಹತ್ರ ಮಂತ್ರ ತಂತ್ರ ಇತ್ತಂತೆ, ಅದನ್ನ ಕಿತ್ಕೊಂಬಿಟ್ರಂತೆ. ಅದೆಂಗ ಕಿತ್ಕೊಳಕಾಗ್ತದೆ? ಅದೆಂಗೆ ಕಿತ್ಕೊಳಕಾಗ್ತದೆ ಹೇಳು? ಇವಾಗ ನನ್ನ ಹತ್ರ ಬಟ್ಟೆಗಳವೆ, ನನ್ನ ಬಟ್ಟೆಗಳು ಹೆಂಗ ಕಿತ್ಕೊಂತಾರ ಅವರು? ಅಯ್ಯ, ಇವನು ಯಾವ ನೀವ್ನ? ಬಾರಲೇ, ಇಲ್ಲಾಂದ್ರೆ ಊಟ ಹಾಕಲ್ಲ ನಿಂಕ, ಉಪವಾಸ ಇರ್ಬೇಕಾ. ಬಾ ಬಾ ತೋಟದ ಹತ್ರಕ್ಕೆ ಬಾ.
ಥೋ ತೆರಿಗೆ, ಎಂತ ಕರ್ಮ ಆಯ್ತಪ್ಪ.
ಹ್ಮ್. ಎಂತ ಜೀವನ ನಂದು? ಕುತ್ತಿತ್ತವೆ ಕಾಸು ಸಂಪಾದನೆ ಮಾಡ್ತಾ ಇದ್ನಿ. ಏನ್ ಮಾಡೋದು? ನನ್ನ ಹೆಂಡತಿ ನನ್ನ ಮಕ್ಕಳು ಏನ್ ಮಾಡ್ತಾವ್ರೋ ಏನೋ ತಿಳಿತಾ ಇಲ್ಲಲ್ಲ. ಅವಳು ಹೋದ್ರೆ ಪರ್ಕೆತ್ಕೊಂಡು ನಿಂತು ಬೀಳ್ತಾಳೆ. ನಾನು ಹೇಳಿದ್ದೀನಿ ನಿನ್ ಗಂಡೆ ನಿನ್ ಗಂಡೆ ಅಂತ, ಪರ್ಕೆತ್ಕೊಂಡು ನಿಂತು ಬೀಳ್ತಾಳೆ. ಯಾವನು ನೀನು ಯತ್ನೋನ ನೀನು ಅಂತ. ಏನ್ ಮಾಡ್ಬೇಕಂತ ದಿಕ್ಕೇ ತೋರಿಸ್ತಾ ಇಲ್ಲಲ್ಲ.
ಲೇ, ಯಾವನವನ ನಿಂಗೆ ಊಟ ಬೇಕೋ ಬೇಡ?
ಊಟ ಬೇಕಣ.
ಮತ್ತು ನಮ್ಮ ತೋಟದಾಗ ಕೆಲಸ ಮಾಡಿ ನಡಿ. ನಡಿಯ, ನಮ್ಮ ತೋಟದಾಗ ಕೆಲಸ ಮಾಡು.
ನಡಿಯಣ, ಇನ್ನೇನ್ ಮಾಡ್ತೀಯಣ? ನನ್ನ ಹಣೆ ಬರ, ಏನು ಮಾಡೋಕ್ಕಾಗಲ್ಲ, ನಡಿ.
ಮುಚ್ಕೊಂಡು ಬಾ.
ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆಯೋ.
ಬಂದೇನಾ?
ಬರ್ತಾ ಇದ್ದೀನಿ, ಬರ್ತಾ ಇದ್ದೀನಿ ನಾನು. ಅಯ್ಯೋ, ಇವಳಿಗೆ ಎತ್ತ ಬಿಟ್ಟಳೆ ತವಲು ಬತ್ತೆ ಆಬುದಿ ಎಲ್ಲ ಯಾಕನೋಟ ಬಿಟ್ಟವಳೆ ಪಾಚುಲ. ಐ ತವಲು ಬತ್ತೆ ಆಲ್ಬುತ್ತಿ ಇಲ್ಲ ಅಂದ್ರೆ ಇಲ್ಲಿಗ ಹೆಂಗ ಬಂತು? ಏ ಗೌಲಿ, ಗೌಲಿನ ಓದ್ತಿರೋದ ಅವಳನ್ನ ಪಿಳ್ಳೆ ಪಾಪನ. ಏ ಗೌಲಿ,
ಓ, ಏನಪ್ಪ ಇದು ಬೆಳಗ್ಗೆ ಬೆಳಗ್ಗೆನೆ ಕೂತುಗಳು ನಮ್ಮ ಮನೆಗ? ಏನದು?
ನೀನು ಎಂತ ಕೆಟ್ಟ ಮತ್ತೆ ಅನ್ನೋರ ನಂಗೆ ಕಡಿತ ಕೋಪ ಬಂದಿರೋದ. ನಾನು ಮನೆ ಅನ್ನೋ ಜೊತೆಗ ಆಟಲಕ ಒತ್ತಡ್ತೀನಿ. ನಾನು ಈ ಮನೆ ಗಿಡ ಅಲ್ಲ ಅಂದ್ರೆ ಇಡಲ್ಲ ಅಷ್ಟೇ.
ಏನಾಯ್ತು? ಹಾಸ್ಟ್ಲಿಗೆ ಹೋಗೋಂಥದ್ದು ಏನಾಯ್ತು ಸ್ವಾಮಿ?
ನಾನು ನಾಟಿನ ಪಿಳ್ಳಿ ಪಾಪನ ಕಕಮನ್ನೆ ಅವಳಿಗೆ ಬಜ್ಜಿ ತತ್ತೀನಿ ಇಲ್ಲ ಮತ್ತೀನಿ. ಅವಳನ್ನ ಯಾಕ ನೀನು ಮನೆ ಬಿಟ್ಟು ಓದ್ತಿರೋದ?
ಯಾಪಿಲಿ ಪಾಪುನ? ಅದ್ಯಾರಪ್ಪ? ನಾನು ಕಾಣೆ. ಹಾಂ,
ಎಲ್ಲ ಸುಳ್ಳು ಮಾತಲ್ಲಿ ಯಾವರ ನೀನು? ನೀವೇ ತಾನೇ ಪಿಳ್ಳಿ ಪಾಪನ ಮನೆಯಿಂದ ಓದ್ತಿರೋದ? ನನ್ನ ಆಸೆನೆಲ್ಲ ಬತ್ತಿಲಲ್ಲ ಅಲ್ಲಿಕ್ಕಿಲ್ಲ, ಆಳು ಬುದ್ಧಿ ಅಲ್ಲಿಕ್ಕಿಲ್ಲ. ಅವಳೆಲ್ಲ ಎಲ್ಲಿ ಅವಳ?
ದೇವ್ರನಿಗೂ ಇಲ್ಲಪ್ಪ, ನಾನು ಯಾವ ಮಗುನೂ ನೋಡಿಲ್ಲ. ನಾನು ಕಾಣೆಪ್ಪ ಯಾವ ಮಗುನ. ನನ್ನ ಮೇಲೆ ಮಾತ್ರ ನಿಷ್ಠುರ ಮಾಡಬೇಡ ಸ್ವಾಮಿ. ನಾನು ಯಾವ ಮಗುನೂ ನೋಡ್ದೋಳೆ ಅಲ್ಲ, ನನಗೂ ಅದಕ್ಕೂ ಸಂಬಂಧ ಇಲ್ಲ. ಯಾವ ಮಗು ಎಲ್ಲಿತ್ತು?
ಅಂಚುಚ ಮನೆ ಹತ್ತಿರ ಅವಳು ಬಜ್ಜಿ ಬೊಕ್ಕ ಬಜ್ಜಿ ಬೊಕ್ಕ ಅನ್ನಿ ಅಳೀತಾ ಇತ್ತಲ್ಲ. ನಾನು ಮುಲ್ಲಿ ಹೋಯ್ದ ಆಮೇಲೆ ನಮ್ಮನೆಗೆ ಕರ್ಕೊಂಡ್ ಬನ್ನಿ, ಬಜ್ಜಿಗ ಚತ್ತಳೆ ಹಾಕಿ ತೊತ್ತೀನಿ ನಾನು. ಇಲ್ಲ ಮಚ್ಚಿತು ಹೋಯ್ನೆ ನೀನು. ಅವಳ ಆಚೆಗ ಓದ್ತಿದ್ ನೋಡು ನೀನ.
ಅಯ್ಯೋ, ಏನೋ ಕಾನ್ಸೇನೋ ಬಿತ್ತೇನೋ ಅದಕ್ಕೆ. ಓ ಹೌದಾ? ಹ್ಞೂ ಸರಪ್ಪ, ಏನು ನಾನು ನೋಡಿಲ್ಲಪ್ಪ ಸಮಯ. ಕಾನ್ಸಿ ಬಿತ್ತಿರ್ಬೇಕು ಹೇಳು.
ಮುಂದುವರಿಯುವುದು.